10 ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಒಮ್ಮೆ ಸಂಸತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಸುಮಾರು ಬಾರಿ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಿಂದಲೇ ಶಾಸಕರು, ಕಾಂಗ್ರೆಸ್ ಪಕ್ಷದಿಂದಲೇ ಲೋಕಸಭಾ ಸದಸ್ಯರು, ಕಾಂಗ್ರೆಸ್ಸಿನ ಅಧ್ಯಕ್ಷರು ಕೂಡ. ಆದ್ದರಿಂದ ಈ ಒಂದು ಜಿಲ್ಲೆಯ ಎಲ್ಲ ಭಾಗದ ಸಮಸ್ಯೆಗಳ ಅರಿವಿದೆ. ಅದರ ಜೊತೆಯಲ್ಲಿ ಎಲ್ಲ ಜನರ ಜೊತೆ ಅವರ ಒಂದು ಅಭ್ಯುದಯಕ್ಕೆ ಶ್ರಮಿಸ್ತಕ್ಕಂಥ ಮನಸ್ಥಿತಿ ಇದೆ. ಇಂತಹ ಒಬ್ಬ ಉತ್ತಮ, ಸರಳ, ಸಜ್ಜನ ವ್ಯಕ್ತಿಯನ್ನ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಕ್ಷೇತ್ರದ ಜನರ ಸುದೈವ ಅಂತೇಳಿ ನಾನು ಕೂಡ ಭಾವಿಸ್ತೇನೆ. ಈ ಹಿನ್ನೆಲೆಯಲ್ಲಿ ಅಂತಹ ಒಬ್ಬ ಉತ್ತಮ ವಾಗ್ಮಿ, ಉತ್ತಮ ನಡವಳಿಕೆ, ನ್ಯಾಯಾಧೀಶ ಕೆಲಸ ಮಾಡಿದ್ದಾರೆ. ಇಂತಹ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಆ ಮೂಲಕ ನಮ್ಮ ಕ್ಷೇತ್ರದ ಜನರು, ಮತದಾರರು ಕೀರ್ತಿವಂತರಾಗಬೇಕು ಅಂತೇಳಿ ನಾನು ಮನವಿಯನ್ನ ಮಾಡಿ, ಈ ಒಂದು ಸಂದರ್ಭದಲ್ಲಿ ಅಪಪ್ರಚಾರಗಳು ಬಹಳ ಮಾಡ್ತಾರೆ. ಈ ಊರ್ನವರಲ್ಲ, ಆ ಊರ್ನವರಲ್ಲ, ಈ ಊರ್ನವರಲ್ಲ. ಕಳೆದ ಬಾರಿ ಚುನಾವಣೆಯಲ್ಲಿ ದೇವೇಗೌಡರ ಬಗ್ಗೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ, ನೀವೆಲ್ಲ ಬೆಂಗಳೂರಿಗೆ ಹೋಗಿ ದೇವೇಗೌಡರು ನೋಡಕ್ ಆಗ್ತೈತೇನ್ರಿ, ಹಾಸನಕ್ಕೆ ಹೋಗಕ್ ಆಗ್ತದೇನ್ರಿ ಅಂತ ಯಾರು ಮಾತಾಡ್ತಿದ್ರು ಅವರೇ ಇವಾಗ ನಮ್ಮ ಬಿದ್ದವ್ರು, ಇವಾಗ ಇವರೆಲ್ಲ ಬೇರೆಯವರು ಅಂತ. ಆದ್ರಿಂದ ನಮ್ಮ ಸರಳವಾಗಿರ್ತಕ್ಕಂಥವ್ರು, ಕೈಗೆ ಎಟುಕುವ ರೀತಿಯಲ್ಲಿ ನಮಗೆ ದೊರಕತಕ್ಕಂಥವ್ರು ನಮ್ಮ ಸನ್ಮಾನ್ಯ ಮುದ್ದಹನುಮೇಗೌಡರಿದ್ದಾರೆ. ಅವರಿಗೆ ಆಯ್ಕೆ ಮಾಡ್ತಕ್ಕಂಥದ್ದು ನಮ್ಮ ಜಿಲ್ಲೆಯ ಪ್ರಗತಿಗೆ ಉತ್ತಮವಾದಂತಹ ಬೆಳವಣಿಗೆಗೆ ಸಹಕಾರ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಅವರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮವಾದಂತಹ ಪುಣ್ಯದ ಕೆಲಸ ಅಂತೇಳಿ ನಾನು ಹೇಳಲಿಕ್ಕೆ ಬಯಸಿ, ಹಾಗೆ ನಮ್ಮ ಸರ್ಕಾರ ಏನು 5 ಗ್ಯಾರಂಟಿಗಳನ್ನ ಇವರೆಲ್ಲ ಹೇಳ್ತಾ ಇದ್ರು. ಗ್ಯಾರಂಟಿಗಳನ್ನ ಇವರೆಲ್ಲ ಯಾರು ಮಾಡೋದಿಲ್ಲ, ಸುಳ್ಳು ಹೇಳ್ತಾರೆ ಇವರು, ಒಂದು ಜಾರಿ ಮಾಡೋಕ್ಕಾಗೋದಿಲ್ಲ, ಜಾರಿ ಮಾಡಿದ್ರೆ ಸರ್ಕಾರ ದಿವಾಳಿ ಆಗ್ಬಿಡುತ್ತೆ, ಈ ರೀತಿ ಭಾಷಣಗಳೆಲ್ಲ ಹೇಳ್ತಾ ಇದ್ರು. ಸಿದ್ದರಾಮಯ್ಯ ಅವರು ಅಧಿಕಾರ ವಹಿಸಿಕೊಂಡ ಮೊದಲನೇ ಸಂಪುಟ ಸಭೆಯಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತಕ್ಕಂಥ ಸರ್ಕಾರಿ ಆದೇಶವನ್ನು ಹೊರಡಿಸ್ತಕ್ಕಂಥ ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಈ 5 ಗ್ಯಾರಂಟಿಗಳಿಂದ ಇವತ್ತು ಹಳ್ಳಿಗಾಡಿನಲ್ಲಿ ಪ್ರತಿ ಕುಟುಂಬಕ್ಕೆ ಸರಾಸರಿ 5,000ದಷ್ಟು ಹಣ ಪ್ರತಿ ತಿಂಗಳು ಬರ್ಬೋದು. ಅನ್ನಭಾಗ್ಯ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಮತ್ತೆ ಹೆಣ್ಣು ಮಕ್ಕಳು ಏನು ಬಸ್ಸಲ್ಲಿ ಅವರು ಪ್ರಯಾಣ ಮಾಡ್ತಾರೆ ಅದರ ಹಣ ಉಳಿತಾಯ ಇರ್ಬೋದು. ಹಾಗೆಯೇ ಯುವಕರಿಗೂ ಕೂಡ ಯುವ ನಿಧಿ ಯೋಜನೆಗಳು ಕೂಡ ಇವತ್ತು ನಾವು 3,000 ರೂಪಾಯಿ, 1,500 ರೂಪಾಯಿ ಹಣ ಕೊಡ್ತಕ್ಕಂಥ.